ನಿಮ್ಮ ಭಾಷೆಯನ್ನ ಕಟ್ಟಲಿಕ್ಕೆ, ಉಳಿಸ್ಲಿಕ್ಕೆ ಈ ರೀತಿಯ ಪ್ರಯತ್ನಗಳನ್ನ ನೀವು ಮಾಡಬಹುದು. Chidananda Murthy, L S Sheshagiri Rao, doctor Taranath ಅವರು ವರದಿಯನ್ನ ಸಿದ್ಧ ಮಾಡಿ ಕರ್ನಾಟಕ ಸರ್ಕಾರ ಕೊಟ್ಟರು. ಶಾಸ್ತ್ರೀಯ ಭಾಷೆ ಆಗ್ಬೇಕು ಕನ್ನಡ ಅಂತ ದೆಹಲಿಯಲ್ಲೂ ಕೂಡ ಹೋರಾಟ ಮಾಡಿದ್ವಿ. ವಿಶ್ವವಿದ್ಯಾಲಯಗಳ ಗಮನಕ್ಕೆ, ಆ ಸಿಂಡಿಕೇಟ್ ಸದಸ್ಯರ ಆ ಗಮನಕ್ಕೆ ಇನ್ನು ಬಂದಿಲ್ಲ. ಹೋರಾಟ ಇಲ್ಲೂ ಆಯ್ತು, ಶಾಸ್ತ್ರೀಯ ಭಾಷೆ ಆಗ್ಬೇಕು ಕನ್ನಡ ಅಂತ ದೆಹಲಿಯಲ್ಲೂ ಕೂಡ ಹೋರಾಟ ಮಾಡಿದ್ವಿ. ಕೇಂದ್ರ ಸರ್ಕಾರ ಒಂದು ವರದಿಯನ್ನು ಕೇಳ್ತು, 1000 ವರ್ಷಗಳಷ್ಟು ಹಳೆಯ ದಾಖಲೆ ನಿಮ್ಮಲ್ಲಿರಬೇಕು, ಅಷ್ಟು ವರ್ಷದ ಪ್ರಾಚೀನತೆ ಕನ್ನಡಕ್ಕಿರಬೇಕು, 1000 ವರ್ಷಗಳಷ್ಟು ನಿಮ್ಮ ಸಾಹಿತ್ಯಕ್ಕೆ ಸ್ವೋಪಜ್ಞತೆ ಇರಬೇಕು ಅಂತ, ಅಂದ್ರೆ ಸ್ವಂತಿಕೆ ಇರಬೇಕು ಅಂತ ಕೆಲವು ಷರತ್ತುಗಳನ್ನ ಹಾಕಿತ್ತು. ಆ ಷರತ್ತುಗಳನ್ನ ಪೂರೈಸಿ ವಿದ್ವಾಂಸರ ಸಮಿತಿ ಅಂದ್ರೆ Chidananda Murthy, L S Sheshagiri Rao, doctor Taranath ಅವರು ವರದಿಯನ್ನ ಸಿದ್ಧ ಮಾಡಿ ಕರ್ನಾಟಕ ಸರ್ಕಾರ ಕೊಟ್ಟರು. ಆ ವರದಿ ಕೇಂದ್ರ ಸರ್ಕಾರಕ್ಕೆ ಹೋಯಿತು. ಆದ್ರೆ ಕೇಂದ್ರ ಸರ್ಕಾರ ಒಪ್ಕೊಳ್ಳಿಲ್ಲ. ಮತ್ತೆ ತನ್ನ ಮಾನದಂಡಗಳನ್ನ ಬದಲಾಯಿಸ್ಬಿಡ್ತು. ಅರೆ 1000 ವರ್ಷ ಇದೆಯಲ್ಲ ಕನ್ನಡಕ್ಕೆ ಅಂತ ಹೇಳ್ಬಿಟ್ಟು 1500 ಮಾಡ್ತು. ಮತ್ತೆ ಇನ್ನೊಂದು ವರದಿಯನ್ನ ಸಿದ್ಧ ಮಾಡಿದ್ವಿ. ಅಂದ್ರೆ 1500 ವರ್ಷಗಳು ಇತಿಹಾಸ ಕನ್ನಡಕ್ಕೆ ಪ್ರಾಚೀನತೆ ಇದೆ, ನಮ್ಮ ಸಾಹಿತ್ಯಕ್ಕೆ ಸ್ವೋಪಜ್ಞತೆ ಸ್ವಂತಿಕೆ ಇದೆ, ಬೇರೆ ಭಾಷೆ ಸಾಹಿತ್ಯಗಳಿಂದ ನಮ್ದು ಪ್ರಭಾವಿತವಾಗಿಲ್ಲ, ತನ್ನದೇ ಆದ ಅಸ್ಮಿತೆ ಇದೆ ಅಂತ ವರದಿಯನ್ನು ಕೊಟ್ವಿ. ಆಗ್ಲೂ ಜಾರಿ ಮಾಡಲಿಲ್ಲ. ಕೊನೆಗೆ ನಮ್ಮ ಮುಖ್ಯಮಂತ್ರಿಗಳಾಗ ಯಡಿಯೂರಪ್ಪನವರಾಗಿದ್ರು. ಇದನ್ನ ಜಾರಿ ಮಾಡದೇ ಇದ್ರೆ ದೆಹಲಿಯಲ್ಲಿ ನವೆಂಬರ್ 5, 2008ರಿಂದ ನಾನು ಚಳವಳಿ ಮಾಡ್ತೇನೆ ಅಂತ ಹೇಳಿದ್ರು. ಆಗ ಕೇಂದ್ರ ಸರ್ಕಾರ ಮಣಿದು ಅವರು ಚಳವಳಿ ಆರಂಭ ಮಾಡುವ 5 ದಿನಗಳ ಮೊದಲು ಅವರು ಇಲ್ಲಿ ಜಾರಿ ಮಾಡ್ತೇನೆ ಅಂತ ಹೇಳಿ ಒಂದು ಘೋಷಣೆಯನ್ನ ಸರ್ಕಾರ ಹೊರಡಿಸ್ತು.
ಶಾಸ್ತ್ರೀಯವಾಗಿ
ಅಂದ್ರೆ ಕೇಂದ್ರ ಸರ್ಕಾರ, ಅಂದ್ರೆ 31/10/2000
ಸಿದ್ಧವಾಗಿಲ್ಲ.
ಸಿದ್ಧವಾಗಿಲ್ಲ, ಅನೇಕ ಕೊರತೆಗಳಿವೆ, ಬೇರೆಯವರಿಗೆ ಕೊಟ್ಟಷ್ಟು ಹಣವನ್ನು ಕೂಡ ನಮಗೆ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಶಾಸ್ತ್ರೀಯ ಭಾಷೆ ಅಂತ ಘೋಷಣೆ ಆಗಿದೆ, ಭಾವನಾತ್ಮಕವಾದ ತೃಪ್ತಿ ನಮ್ಮಲ್ಲಿದೆ, ಆದರೆ ಅದರ ಅನುಷ್ಠಾನ ಇನ್ನೂ ಆಗಿಲ್ಲ. ಈ ಹಾದಿಯಲ್ಲಿ ನಮ್ಮ ಹೋರಾಟ ಇನ್ನು ಮುಂದುವರಿಬೇಕಾಗಿದೆ.
ಸರ್, ಹಾಗೆ ನೀವು ಇಷ್ಟು ಚಳುವಳಿಯಲ್ಲಿ ಭಾಗಿಯಾಗಿದ್ದೀರಿ, ಮತ್ತೆ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ಆಗಿರ್ಬೋದು, ರಾಜರತ್ನಂ ಪ್ರಶಸ್ತಿ ಆಗಿರ್ಬೋದು, ಕನ್ನಡದ ಉನ್ನತ ಪ್ರಶಸ್ತಿಗಳು ನಿಮ್ಗೆ ಲಭಿಸಿದೆ. ಆದ್ರೂ ಕೂಡ ನಿಮಗೆ ಡಾಕ್ಟರೇಟ್ ಕೊಡುವಂತಹ ವಿಶ್ವವಿದ್ಯಾಲಯನ ಮುಂದೆ ಬಂದಿಲ್ವಾ, ಅಥವಾ ಮುಂದೆ ಬಂದಿರುವ ವಿಶ್ವವಿದ್ಯಾಲಯನ ನೀವೇನಾದ್ರೂ ತಡೆದಿದ್ದೀರಾ, ಹೇಗೆ ಅಂತ ಹೇಳಿ?
ನನ್ನ 45 ವರ್ಷಗಳ ಹೋರಾಟಕ್ಕೆ ಗೌರವ ಡಾಕ್ಟರೇಟ್ ಸಂದಾಯ ಆಗ್ಬೇಕಾಗಿತ್ತು ಅಂತ ಮಾಧ್ಯಮಗಳು ಹೇಳುತ್ತೆ, ಮತ್ತೆ ಆ ಸಂಘಟನೆಗಳವರು ಕೂಡ ಹೇಳ್ತಾರೆ. ಆದರೆ ವಿಶ್ವವಿದ್ಯಾಲಯಗಳ ಕಣ್ಣಿಗೆ ನಾನು ಬಿದ್ದಿಲ್ಲ. ವಿಶ್ವವಿದ್ಯಾಲಯಗಳ ಗಮನಕ್ಕೆ, ಆ ಸಿಂಡಿಕೇಟ್ ಸದಸ್ಯರ ಆ ಗಮನಕ್ಕೆ ಇನ್ನು ಬಂದಿಲ್ಲ. ಆ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ನಾನು ಮಾಡಿಲ್ಲ.
ಅಂದ್ರೆ ಆ ಕೊರಗು ನಿಮ್ಮಲ್ಲಿ ಇದೆಯಾ ಸರ್? ಇಷ್ಟು ವರ್ಷದ ನನ್ನ ಜರ್ನಿ, ನಾನು ಇಷ್ಟು ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದ್ದೀನಿ, ಎಲ್ಲ ಚಳುವಳಿ ಆಲ್ಮೋಸ್ಟ್ ಮೇಜರ್ ಚಳುವಳಿಯಲ್ಲಿ ನೀವು ಕೂಡ ಭಾಗಿಯಾಗಿದ್ದೀರಿ. ಆ ಕೊರಗು ನಿಮ್ಗಿದ್ಯಾ? ನನ್ನನ್ನು ಗುರುತಿಸಿಲ್ವಾ ಡಾಕ್ಟರೇಟ್ಗೆ, ಒಂದು ಗೌರವ ಡಾಕ್ಟರೇಟ್ಗೆ ಗುರುತಿಸಿಲ್ವಾ ಅನ್ನೋ ಕೊರಗು ನಿಮ್ಮಲ್ಲಿ ಇದೆಯಾ?
ಆ ಗೌರವ ಡಾಕ್ಟರೇಟ್ ಇವಾಗ ಯಾರ್ಯಾರಿಗೋ ಕೊಡ್ತಿದ್ದಾರೆ. ಮೊದಲು ಕೆಲವೇ ವಿಶ್ವವಿದ್ಯಾಲಯಗಳಿದ್ವು. ಆ ವಿಶ್ವವಿದ್ಯಾಲಯಗಳು ಕೊಡುವ ಗೌರವ ಡಾಕ್ಟರೇಟ್ಗಳಿಗೆ ಆ ಸಂಖ್ಯೆ ಸೀಮಿತವಾಗಿದ್ವು. ಈಗ 10ಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳಿವೆ. ಆ ವಿಶ್ವವಿದ್ಯಾಲಯಗಳು ಈ ಥರದ ಕಾರಣಗಳಿಗಾಗಿ ಗೌರವ ಡಾಕ್ಟರೇಟ್ ಅನ್ನ ಕೊಡುತ್ತೆ. ಹಾಗಾಗಿ ಅವರು ಕನ್ನಡ ಚಳವಳಿಯನ್ನು ಕೂಡ ಒಂದು ಸಮಾಜವನ್ನ ಕಟ್ಟುವ ತಿದ್ದುವ ಒಂದು ಪ್ರಕ್ರಿಯೆ ಅಂತ ಪರಿಭಾವಿಸಿ ಈ ಕ್ಷೇತ್ರದವರಿಗೂ ಕೂಡ ಗೌರವ ಡಾಕ್ಟರೇಟ್ ಅನ್ನು ನೀಡಬೇಕಾಗತ್ತೆ. ಹಾಗಾಗಿ ಆ ಕೊರಗು ನನ್ನಲ್ಲಿ ಖಂಡಿತ ಇದೆ, ಆ ಅಭೀಪ್ಸೆ ಇದೆ, ಅಪೇಕ್ಷೆ ಇದೆ. ಆದ್ರೆ ಅದಕ್ಕೆ ಲಾಬಿಯನ್ನ ಮಾಡಲ್ಲ.
ಹಾಗೆ ಸರ್, ಈಗಲೂ ಕೂಡ ನಿಮ್ಮ 67ರ ಹರಿಯದಲ್ಲೂ ಕೂಡ ಕನ್ನಡಕ್ಕಾಗಿ ಹೋರಾಟ ಮಾಡ್ತಾನೆ ಇದ್ದೀರಾ. ನೀವ್ ಹೇಳಿದ್ರಿ ಇವಾಗ ಮತ್ತೆ ಇನ್ನೊಂದು ಮೀಟಿಂಗ್ ಇದೆ ಮ್ಯಾಮ್, ಹೋಗ್ಬೇಕು ಅಂತ ಹೇಳಿ. ಎಲ್ಲ ಕರ್ನಾಟಕದ 29 ಜಿಲ್ಲೆಗಳಲ್ಲೂ ಕೂಡ ನಿಮ್ಮ ಆಹ್ವಾನ ಜನಗಳು ಕೇಳ್ತಾರೆ, ನೀವು ಅಲ್ಲಿ ಹೋಗಿ ಏನಾದ್ರು ಜನಗಳಿಗೆ ಹೇಳ್ಕೊಡ್ತೀರಾ ಕೂಡ. ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಇನ್ನೂ ನಿಮ್ಮಲ್ಲಿ ಆ ತುಡಿತ ಇದೆ?
31 ಜಿಲ್ಲೆಗಳು, 29 ಜಿಲ್ಲೆಗಳು ನನ್ನನ್ನ ತೊಡಗಿಸ್ಕೊಂಡಿದ್ದಾರೆ.
ನೀವು ನಿಮ್ಮನ್ನ ಕರೆಯೋ
ಚಾಮರಾಜನಗರ, ಗದಗ ಬಿಟ್ರೆ ಉಳಿದ ಎಲ್ಲ ಜಿಲ್ಲೆಗಳವರು ಕೂಡ ನನ್ನಿಂದ ಉಪನ್ಯಾಸ, ಶಿಬಿರಗಳು, ಕಮ್ಮಟಗಳು ಎಲ್ಲ ಮಾಡಿಸಿದ್ದಾರೆ. ಬೀದರಿಂದ ಮೈಸೂರಿನವರೆಗೆ, ಕಾರವಾರದಿಂದ ಕೋಲಾರದವರೆಗೆ ನಾನು ಕುಗ್ರಾಮಗಳಿಗೂ ಕೂಡ ಹೋಗಿದ್ದೇನೆ. ಪುಸ್ತಕಗಳನ್ನು ಪ್ರದರ್ಶನ ಮಾಡಿದ್ದೇನೆ, ಶಿಬಿರಗಳನ್ನು ಮಾಡಿದ್ದೇನೆ. ಅವರು ಕರೆದ ಕಾರ್ಯಕ್ರಮಗಳಲ್ಲಿ ನಾನು ವೇದಿಕೆ ಹಂಚಿಕೊಂಡಿದ್ದೇನೆ, ಸಭಿಕನಾಗಿ ಕೂಡ ನಾನು ಭಾಗವಹಿಸಿದ್ದೇನೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಕನ್ನಡ ನುಡಿ ಪತ್ರಿಕೆಯ ಸಂಪಾದಕನಾಗಿದ್ದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯ ಗೌರವ ಕಾರ್ಯದರ್ಶಿ ಆಗಿದ್ದೆ. ಅಲ್ಲಿ ಇಬ್ಬರು ಆಡಳಿತಾಧಿಕಾರಿಗಳಿಗೆ ನಾನು ಗೌರವ ಸಲಹೆಗಾರನು ಕೂಡ ಆಗಿದ್ದೆ. ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ನನ್ನನ್ನು ತೊಡಗಿಸ್ಕೊಂಡಿದೆ, ನನ್ನ ಸೇವೆಯನ್ನು ಅದು ಪಡ್ಕೊಂಡಿದೆ. ಒಟ್ಟಿನಲ್ಲಿ ಕನ್ನಡ ಅನ್ನೋದು ಎಲ್ಲೆಲ್ಲಿದೆಯೋ ಅಲ್ಲಿ ಬರೀ ರಾಜ್ಯದ ಒಳಗಡೆನೇ ಅಲ್ಲ, ರಾಜ್ಯದ ಹೊರಗೆ ಇರುವಂತಹ ಬೇರೆ ಭಾಷಾ ವಿಶ್ವವಿದ್ಯಾಲಯಗಳು ಕೂಡ ನನ್ನನ್ನು ತೊಡಗಿಸ್ಕೊಂಡಿವೆ. ಒಂದು ಕುಪ್ಪಮ್ಮಲ್ಲಿ ದ್ರಾವಿಡ ವಿಶ್ವವಿದ್ಯಾಲಯ ಅಂತ ಬರುತ್ತೆ, ಅವರು ನನ್ನನ್ನು 2 ವಿಶೇಷ ಉಪನ್ಯಾಸಗಳಿಗೆ ಕರೆಸಿದ್ದಾರೆ. ಆಂಧ್ರದಲ್ಲಿ ಅಂದರೆ ತೆಲಂಗಾಣದಲ್ಲಿ ತೆಲುಗು ವಿಶ್ವವಿದ್ಯಾಲಯ ಇದೆ. ಆ ತೆಲುಗು ವಿಶ್ವವಿದ್ಯಾಲಯದ ಕ್ಷೇತ್ರ ಕಾರ್ಯಕ್ಕಾಗಿ ನಾನು 2 ಸಲ ಹೋಗಿದ್ದೇನೆ. ಅಲ್ಲೇನು ನಡೀತಿದೆ, ಇಲ್ಲೇನು ನಡಿಬೇಕು ಅಂತ ಅವರು ಕೇಳಿದ್ದಾರೆ, ಇಲ್ಲೇನು ನಡೀತಾ ಇದೆ ಅಂತ. ಹಾಗೇನೆ ತಂಜಾವೂರಲ್ಲಿ ತಮಿಳು ವಿಶ್ವವಿದ್ಯಾಲಯ ಇದೆ, ಅವರು ಬನ್ನಿ ನಮಗೆ ಕೆಲವು ವಿಶೇಷ ಉಪನ್ಯಾಸಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಅದರ ಜೊತೆಗೆ ನಾನು 6 ರಾಜ್ಯಗಳಲ್ಲಿ ಕ್ಷೇತ್ರ ಕಾರ್ಯ ಮಾಡಿದ್ದೇನೆ ಸ್ವಂತ ಆಸಕ್ತಿಯಿಂದ. ಒಂದು ತೆಲಂಗಾಣ, 2 ಆಂಧ್ರ, 3ನೇ ತಮಿಳುನಾಡು, 4 ಉತ್ತರಾಖಂಡ, 5 ಉತ್ತರ ಪ್ರದೇಶ, ದೆಹಲಿ. ಈ ರಾಜ್ಯಗಳಲ್ಲೆಲ್ಲ ನಾನು ಸಂಚರಿಸಿ 3-3 ಹಂತಗಳಲ್ಲಿ ಸಂಚರಿಸಿದ್ದೇನೆ. ಅಲ್ಲಿನ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಸಚಿವಾಲಯದಲ್ಲಿ ಹೇಗೆ ಅಲ್ಲಿನ ಭಾಷೆ ಆಡಳಿತದಲ್ಲಿ ಹೇಗೆ ಅನುಷ್ಠಾನ ಆಗ್ತಿದೆ, ಜಾರಿ ಆಗ್ತಾ ಇದೆ, ಅಲ್ಲಿನ ಕೆಲಸಗಳು ಆಯಾ ಭಾಷಿಕ ಜನರಿಗೆ ಸಿಗ್ತಾ ಇದೆಯಾ, ಅದನ್ನು ಪರಿಶೀಲಿಸಿದ್ದೇನೆ, ವರದಿ ಮಾಡಿಕೊಂಡು ಬಂದಿದ್ದೇನೆ. ಆಮೇಲೆ ಈ ಸಮೂಹ ಮಾಧ್ಯಮಗಳಲ್ಲಿ ಅಲ್ಲಿನ ಭಾಷೆಗಳು ಹೇಗೆ ಬಳಕೆ ಆಗ್ತಾ ಇವೆ ಅನ್ನೋದನ್ನು ಕೂಡ ಅಧ್ಯಯನ ಮಾಡಿದ್ದೇನೆ. ಅದನ್ನು ತಂದು ಇಲ್ಲಿನ ಜನಕ್ಕೆ ನಾನು ಹೇಳಿದ್ದೇನೆ. ಅಲ್ಲಿನವರೆಗೂ ಕೂಡ ನಾನು ಹೇಳಿದ್ದೇನೆ, ಈ ನಿಮ್ಮಲ್ಲಿ ಇದು ಸರಿ ಆಗ್ಬೇಕು, ಹೀಗೆ ಮಾಡ್ಬೋದು, ನಿಮ್ಮ ಭಾಷೆಯನ್ನ ಕಟ್ಟಲಿಕ್ಕೆ ಉಳಿಸ್ಲಿಕ್ಕೆ ಈ ರೀತಿಯ ಪ್ರಯತ್ನಗಳನ್ನ ನೀವು ಮಾಡಬಹುದು ಅಂತ ಅವ್ರಿಗೂ ಕೂಡ ನಾನು ತಿಳಿಸಿ ಹೇಳಿದ್ದೇನೆ. ಈ ತರದ ಕ್ಷೇತ್ರ ಕಾರ್ಯ ಸ್ವಂತ ಉಮೇದಿನಿಂದ ಬೇರೆ ರಾಜ್ಯಗಳಿಗೆ 3-3 ಹಂತಗಳಲ್ಲಿ ಹೋಗಿ ವೈಜ್ಞಾನಿಕವಾಗಿ ಅದನ್ನ ಶೈಕ್ಷಣಿಕ ಚೌಕಟ್ಟಿನಲ್ಲಿ ಬೇರೆ ಯಾರು ಅಧ್ಯಯನ ಮಾಡಿಲ್ಲ.